ಹಾಯ್ ಹಲೋ ಮಕ್ಕಳೇ, ಶಿಕ್ಷಕರೇ, ಪೋಷಕರೇ, ಬನ್ನಿ ನಾವು ಶಾರದಾ ಪ್ರಕಾಶನಕ್ಕೆ ಹೋಗೋಣ. ಎಲ್ಲಿದೆ? ಬೆಂಗಳೂರಿನಲ್ಲಿದೆ. ಹೇಗೆ ಕಾಂಟ್ಯಾಕ್ಟ್ ಮಾಡೋದು? Nine seven four one six one six nine double five ಈ ನಂಬರ್ಗೆ ಸಂಪರ್ಕಿಸಿದರೆ ನಮಗೆ ಏನು ಸಿಗುತ್ತದೆ? ಪರೀಕ್ಷಾ ಸುಗಮ ಕೈಪಿಡಿ, question bank, class ten C B S C Kannada ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಮೊಟ್ಟ ಮೊದಲ ಬಾರಿಗೆ ಸಿ ಬಿ ಎಸ್ ಸಿನಲ್ಲಿ ಅತ್ಯುತ್ತಮವಾದಂಥ ಪುಸ್ತಕ ಅಂದರೆ ಅದು ಪರೀಕ್ಷಾ ಸುಗಮ ಪ್ಲಸ್ ಕನ್ನಡ ವ್ಯಾಕರಣ ಸಿಂಗಾರ. ಈ ಎರಡೂ ಪುಸ್ತಕಗಳು ಮಕ್ಕಳ ಕೈಯಲ್ಲಿದ್ದರೆ ನಿಮ್ಮ ಮಕ್ಕಳ ಅಂಕವನ್ನು ನೋಡಿ ನೀವೇ ಖುಷಿ ಪಡುತ್ತೀರಾ. ಯಾಕಂದರೆ ಅದು ನೂರಕ್ಕೆ ನೂರು ಬರುವಂಥ ಆ ಎರಡು ಪುಸ್ತಕಗಳ ಹೊಚ್ಚ ಹೊಸದಾಗಿರುವಂಥ ಸಿ ಬಿ ಎಸ್ ಸಿ ಸಿಲೆಬಸ್ಸಿಗೆ ಸಂಬಂಧಪಟ್ಟಿರುವಂಥ ಈ ಎರಡು ಪುಸ್ತಕಗಳು ನಿಮ್ಮ ಮಕ್ಕಳ ಕೈಯಲ್ಲಿದ್ದರೆ ನಿಮ್ಮ ಮಕ್ಕಳ ಅಂಕವನ್ನು ನೋಡಿ ನೀವೇ ಖುಷಿ ಪಡುತ್ತೀರಾ. ಆಮೇಲೆ ಮಿಸ್ ಮಾಡ್ಕೊಳ್ಬೇಡಿ, ಮರಿಬೇಡಿ, ಬನ್ನಿ ಇವತ್ತೇ ಭೇಟಿ ಕೊಡೋಣ, ಹಿಂದೆ ಕೊಡೋಣ. Books are available, ಇವತ್ತೇ ಭೇಟಿ ಕೊಡಿ, ಹಿಂದೆ ತೆಗೆದುಕೊಳ್ಳಿ, ಬೇಗ ಬೇಗನೆ ಬನ್ನಿ, ಬೇಗ ಬೇಗನೆ ಕೊಂಡುಕೊಳ್ಳಿ ಅಂತ ಹೇಳ್ತೀನಿ. ಮರಿಬೇಡಿ, ಶಾರದಾ ಪ್ರಕಾಶನಕ್ಕೆ ಹೋಗೋದನ್ನು ಮರಿಬೇಡಿ. ನೀವು ಯಾವುದಾದ್ರೂ ಮರೀರಿ, ಸಂಡೇ ಶಾರದಾ ಪ್ರಕಾಶನಕ್ಕೆ ಹೋಗೋದನ್ನು ಮರಿಬೇಡಿ. ಬನ್ನಿ ಹೋಗೋಣ.